Hi friends, welcome back to Madhuri Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಬೇಬೀಸ್ಗೆ ಯಾವ ರೀತಿ ಎಲ್ಲ ಫೋಟೋಶೂಟ್ ಮಾಡ್ಬೋದು ಅಂತ ಕೆಲವೊಂದು ಐಡಿಯಾಸ್ನ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ನನ್ನ ಬೇಬಿಗೆ 1 ಮಂತ್ ಇದ್ದಾಗ ನಾನು ಈ ರೀತಿ ಚಾಕ್ಲೇಟ್ ಥರ ಮಾಡಿದ್ದೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು, ಬಾದಾಮಿಲಿ 1 ಅಂತ ಮಾಡಿದ್ದೀನಿ. ಸೊ ಅದರಲ್ಲೂ ಕೂಡ ಡಿಸೈನ್ ಮಾಡಿ ಚಾಕ್ಲೇಟ್ ರೀತಿ ಬಟ್ಟೆಲೇ ಮಾಡಿರೋದು. ಸೊ ಇದು ಫಸ್ಟ್ ಮಂತು ನನ್ನ ಬೇಬಿದು ಫೋಟೋಶೂಟ್ ಆಗಿತ್ತು. ಸೊ ಅದಾದಮೇಲೆ ಅದಕ್ಕೂ ಮುಂಚೆನೇ ಏನಂದರೆ ಯುಗಾದಿ ಹಬ್ಬ ಬಂದಿತ್ತು. ಸೊ ಪಾಪು ಹುಟ್ಟಿ ಒಂದು 20 ಡೇಸ್ ಏನೋ ಆಗಿತ್ತು. ಸೊ ಆವಾಗ ನಾನು ಯುಗಾದಿ ಹಬ್ಬದ ಥೀಮಲ್ಲಿ ಯಾವ ರೀತಿ ಎಲ್ಲ ಮಾಡಿದ್ದೀನಿ ಅಂತ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಹ್ಯಾಪಿ ಯುಗಾದಿ ಅಂತ ಹೇಳ್ಬಿಟ್ಟು ಹ್ಯಾಪಿ ಅನ್ನೋದನ್ನು ನಾನು ಹೆಸರು ಕಾಳು ತೊಗೊಂಡು ಈ ರೀತಿ ಬರೆದಿದ್ದೆ. ಸೊ ಯುಗಾದಿ ಅನ್ನೋದನ್ನು ನಾನು ರೋಸ್ದು ಪೆಟಲ್ಸಲ್ಲಿ ಈ ರೀತಿ ಬರೆದಿದ್ದೆ. ಸೊ ಇದು ಕೂಡ ನಾನು ಸಿಂಪಲಾಗೆ ಮಾಡಿದ್ದು, ಪಾಪು 20 ಡೇಸ್ ಇದ್ಲು ಅಷ್ಟೇ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಸಿಂಪಲಾಗೇ ಇದು ಒಂದನ್ನು ಈ ರೀತಿ ಶೂಟ್ ಮಾಡಿಕೊಂಡೆ. ಸೊ ಇದಾದಮೇಲೆ ಅವಳಿಗೆ ಡ್ರೆಸ್ನ ಚೇಂಜ್ ಮಾಡಿದ್ವಿ. ಸೊ ಅವಳು ನೋಡ್ತಿರ್ಬೋದು, ಏಕೆ ಅಂದರೆ ಮಕ್ಕಳು 3 ಮಂತ್ಸ್ ಆಗೋವರೆಗೂ ಬೆಳಗ್ಗೆ ಟೈಮ್ ನಿದ್ದೆ ಮಾಡ್ತವೆ. ಸೊ ನೈಟ್ ನಿದ್ದೆ ಮಾಡಲ್ಲ. ಅವಳು ಅಷ್ಟೇ, ನಾವು ಏನು ಸೌಂಡ್ ಮಾಡಿದ್ರು ಎದ್ದೊಳ್ತಾ ಇರಲಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಸೆಕೆಂಡ್ ಮಂತ್ದು. ಸೊ ಇಲ್ಲಿ ನಾನು ಅಕ್ಕಿಯಲ್ಲಿ, ಅಕ್ಕಿ ಮತ್ತು ಹೆಸರು ಬೇಳೆಲಿ ಈ ರೀತಿ ಏಣಿನ ಬರೆದ್ಬಿಟ್ಟು ಅದಕ್ಕೆ 1 1 ಅಂದರೆ ಸ್ಟಾರ್ಟಿಂಗ್ 1ರಿಂದ 2 ಅನ್ನೋ ನಂಬರಲ್ಲಿ ಇದನ್ನು ಕೂಡ ನಾನು ಸಿಂಪಲಾಗೇ ಮಾಡಿದೆ. ಸೊ ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ನೋಡ್ತಾ ಇರ್ಬೋದು. ಮತ್ತು ನಾನು ನೆಕ್ಸ್ಟು 3 ಮಂತ್ಸ್ದು ಮಾಡಿದ್ದು. ಸೊ 3 ಮಂತ್ಸ್ದು ಇದಂತೂ ತುಂಬಾ ಕಷ್ಟ ಆಯಿತು. ಸೊ ಸೈಕಲ್ನ ಮಾಡೋದು, ಇದು ಅಕ್ಕಿಲಿ ಮಾಡಿದ್ದೀನಿ. ಅಕ್ಕಿಯಲ್ಲಿ ಡ್ರಾ ಮಾಡಿಕೊಂಡು ಅದ್ರ ಮೇಲೆ ವೆಜಿಟೇಬಲ್ಸು, ಸ್ವಲ್ಪ ಫ್ಲವರ್ಸ್ ಎಲ್ಲ ಬುಟ್ಟಿ ಇರುತ್ತಲ್ವ, ಸೊ ಅದಕ್ಕೆ ಹಾಕಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿ ಬಂದಿದೆ ಫೋಟೋಶೂಟು. ಈಗ ನನ್ನ ಮಗಳಿಗೆ 9 ಮಂತ್ಸ್ ಆಗಿರೋದ್ರಿಂದ ನಾನು 9 ಮಂತ್ಸ್ ತನಕ ಯಾವುದೆಲ್ಲ ಫೋಟೋಶೂಟ್ಸ್ ಮಾಡಿದ್ದೀನಿ ಅನ್ನೋದನ್ನು ಮಾತ್ರ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೋಡ್ತಿರ್ಬೋದು, ಈ ಫೋಟೋಸು ಅಷ್ಟೇ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಸೊ ಇಲ್ಲಿ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಪಾಪುಗೆ 3 ಮಂತ್ಸು ಕಂಪ್ಲೀಟ್ ಆಗಿರೋ ಟೈಮಲ್ಲಿ ಸೊ ಮ್ಯಾಂಗೋ ಸೀಸನ್ ಕೂಡ ಇತ್ತು. ಸೊ ಇದನ್ನು ಮಿಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಮ್ಯಾಂಗೋ ಸೀಸನ್ ಅಂದರೆ ಹಣ್ಣಿಂದು ಮರದ ಕೆಳಗಡೆ ಜೋಲಿ ಕಟ್ಟಿರೋ ಥರ ಮಾಡಿದ್ದೆ. ಸೊ ಈ ಫೋಟೋಶೂಟ್ ಫೋಟೋಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದೇನಿಲ್ಲ, ಇದು ಅಷ್ಟೇ ಸಿಂಪಲಾಗೇ ಮಾಡಿದ್ದು. ಏನಂದರೆ ಮಾವಿನ ಎಲೆಗಳನ್ನ ಕಿತ್ಕೊಂಡ್ಬಂದಿದ್ರು. ಸೊ ಅದಕ್ಕೆ ನಾನು ಈ ರೀತಿ ಮರದ್ದು ದಿಂಬಿ ಥರ ಇದನ್ನು ಮಾಡಿಬಿಟ್ಟು ಅದಕ್ಕೆ ಎಲೆಗಳನ್ನೆಲ್ಲ ಇಟ್ಬಿಟ್ಟು ಮಧ್ಯದಲ್ಲಿ ಮ್ಯಾಂಗೋಗಳನ್ನ ಇಟ್ಟಿದ್ದೆ. ಸೊ ಇದಕ್ಕೆ ಸಾಂಗ್ ಕೂಡ ನಾನು ಹಾಕಿದ್ದೆ, ಮಾವಿನ ಮರವೇ ಮಾವಿನ ಮರವೇ ಅಂತ ಸಾಂಗ್ ಇದೆಯಲ್ಲ, ಕನ್ನಡ ಸಾಂಗು. ಸೊ ನನ್ನ ಮರೆತೆಯ ಆ ಸಾಂಗ್ ಹಾಕಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಕೂಡ ಫೋಟೋಶೂಟ್ ಆಗ್ಬೋದು, ವೀಡಿಯೋಸ್ ಆಗ್ಬೋದು. ನಿಮ್ಗೆ ಇದೆಲ್ಲ ಫೋಟೋಸ್ ನೋಡಬೇಕು ಅಂತ ಇದ್ದರೆ ಸೊ ನನ್ನ ಮಗಳದೇ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ. ಸೊ ನಾನು ಅದನ್ನ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಸೊ 3 ಅನ್ನೋದು ಕೂಡ ನಾನು ಆಲ್ಮಂಡಲ್ಲಿ ಮಾಡಿದ್ದೆ. ಸೊ ಇದು ಒಂದು ಫೋಟೋಶೂಟು ತುಂಬಾ ಚೆನ್ನಾಗಿ ಬಂದಿತ್ತು, ಕ್ಯೂಟ್ ಕ್ಯೂಟಾಗಿ.
ನೋಡ್ತಾ ಇರ್ಬೋದು, ಈ ಫೋಟೋಸ್ನೆಲ್ಲ ನಾನು ಸ್ಟುಡಿಯೋದಲ್ಲಿ ಶೂಟ್ ಮಾಡಿಸಿದ್ದು. ಸೊ ಥೀಮ್ ವೈಸ್ ಇವಾಗ ಎಲ್ಲ ಕಡೆನೂ ಅದೇ ಒಂದು ಇದಾಗಿದೆ. ಸೊ ಥೀಮ್ ವೈಸು ನಮಗೆ ಇದು 5 ಥೀಮ್ಸ್ ಏನೋ ಮಾಡಿಕೊಟ್ರು, 6999 ಆಯಿತು. ನಿಮಗೆ ಫ್ರೇಮ್ ಎಲ್ಲ ಬೇಕು ಅಂದರೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ನಾನಿದು ಇಟ್ಮಡ್ಗೊಲ್ಲಿ ಮಾಡಿಸಿದ್ದು. ಸೊ ಇದು 5 ಥೀಮ್ಸ್ನ ನಾನು ಮಾಡಿಸಿದ್ದೀನಿ. ನೀವು ನೋಡ್ಕೊಂಬರ್ಬೋದು ಯಾವ ರೀತಿ ಎಲ್ಲ ಥೀಮ್ಸ್ ಇದೆ ಅಂತ. ಸೊ ಇದರಲ್ಲಿ ಪಾಪುಗೆ ಏನಂದರೆ 3.5 ಅಂದರೆ ಇನ್ನೇನು ಹತ್ತತ್ರ 4 ಮಂತ್ಸ್ ಕಂಪ್ಲೀಟ್ ಆಗ್ತಾಯಿತ್ತು. ಸೊ ಆ ಟೈಮಲ್ಲಿ ಇದನ್ನು ನಾನು ಫೋಟೋಶೂಟ್ ಮಾಡಿಸಿದ್ದು. ನನಗೆ ಮರ್ಮೆಡ್ ಥೀಮ್ ಅಂತ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಮರ್ಮೆಡ್ ಥೀಮ್ನ ಪರ್ಟಿಕ್ಯುಲರಾಗಿ ಬೇಕು ಅಂತ ಹೇಳಿದ್ದಕ್ಕೆ ನಮಗೆ ಓಕೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸೊ ಫೋಟೋಸು ಅಷ್ಟೇ ತುಂಬ ಯೂನಿಕಾಗಿ ಬಂದಿದ್ದಾವೆ ಫೋಟೋಸು. ಏನಂತ ಹೇಳಿದ್ರೆ ನಾವಿದು ಫ್ರೇಮ್ ಮಾಡಿಸಿದ್ದೀವಿ. ಸೊ ಅದರಿಂದ ನಮಗೆ ತುಂಬ ಜಾಸ್ತಿ ಕಾಸ್ಟ್ ಅಂತ ಅನ್ನಿಸ್ತು. ಏನಂದರೆ ಇವರು 20 ಸಾಫ್ಟ್ ಕಾಪೀಸ್ ಕೊಡ್ತಾರೆ. ಸೊ ಯಾವುದೇ ರೀತಿ ಅಂದರೆ ಫೋಟೋಸ್ ಕೊಡಲ್ಲ. ನಿಮಗೆ ಬೇಕು ಅಂದರೆ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ತೊಗೋಬೋದು. ನೋಡ್ತಿರ್ಬೋದು ಮರ್ಮೆಡ್ ಥೀಮಲ್ಲಿ ನನ್ನ ಮಗಳು ಎಷ್ಟು ಸಖತ್ತಾಗಿ ಕಾಣ್ತಿದ್ದಾಳೆ ಅಂತ. ಸೊ ತುಂಬ ಕ್ಯೂಟ್ ಕ್ಯೂಟಾಗಿ ಫೋಟೋಸ್ ಎಲ್ಲ ಬಂದಿತ್ತು. ಬಟ್ ಏನಂದರೆ ತುಂಬ ಕಿರಿಕಿರಿ ಮಾಡ್ತಾಯಿದ್ಲು, ಅಳ್ತಾಯಿದ್ಲು. ಸೊ ಅವಳನ್ನು ಸಮಾಧಾನ ಮಾಡಿದ್ರು, ತುಂಬ ಚೆನ್ನಾಗಿ ಮಗುನ ಕೂಡ ಕ್ಯಾರಿ ಮಾಡ್ತಾಯಿದ್ರು. ಸೊ ಅದು ಒಂದು ತುಂಬಾ ಇಷ್ಟ ಆಯಿತು. ನೋಡ್ತಿರ್ಬೋದು, ಇದು ಜೋಲಿ ಅಂದರೆ ನಾವು ಯಾವ ರೀತಿ ಜೋಲಿಲಿ ಯಾವ ರೀತಿ ನಮ್ಮ ಮಕ್ಕಳನ್ನ ಕೂರಿಸ್ಬಿಟ್ಟು ನಾವು ತೂಗ್ತಾ ಇದ್ದೀವಿ, ಆ ರೀತಿ ಥೀಮ್ ಇದೊಂದು. ಸೊ ಇದರಲ್ಲೂ ಕ್ಯೂಟಾಗಿ ಚೆನ್ನಾಗೇ ಬಂತು ಫೋಟೋಸ್ ಎಲ್ಲ. ಸೊ ಬೇಕು ಅಂತ ಅಂದರೆ ಇದು ಮಾಡಿಸ್ಬೋದು, ವರ್ತ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಮೆಮೊರೀಸ್ ಇರುತ್ತೆ. ಸೊ ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ನೋಡಿ ನಾವು ಈ ರೀತಿ ಫೋಟೋಶೂಟ್ ಎಲ್ಲ ಮಾಡಿಸಿದ್ವಿ ನಿಮಗೆ ಅಂತ ತೋರಿಸ್ಬೋದು. ಸೊ ಇದು ಜಂಗಲ್ ಥೀಮ್ ಅಂತ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಹಸ್ಬೆಂಡಿಗೆ ಇದು ತುಂಬಾ ಇಷ್ಟ ಆಯಿತು. ಸೊ ಫ್ರೇಮಲ್ಲಿ ಒಂದು ಫ್ರೇಮು ದೊಡ್ಡದು ಫ್ರೇಮು ಇದೇ ಮಾಡಿಸ್ಕೊಂಡಿದ್ದಾರೆ. ಸೊ ಅದನ್ನು ರೂಮಲ್ಲಿ ಹಾಕ್ಕೊಂಡಿದ್ದಾರೆ, ಅದನ್ನು ಯಾವಾಗಲೂ ನೋಡ್ತಾನೇ ಇರ್ತಾರೆ. ಸೊ ಇದರಲ್ಲೂ ತುಂಬ ಚೆನ್ನಾಗಿ ಬಂದಿತ್ತು ಮಗು ಫೋಟೋಸು. ಸೊ ಇದೊಂದು ಥೀಮ್ ಬಂದು ಸುಮ್ಮನೆ ಅದೇ ರ್ಯಾಪ್ ಮಾಡಿಬಿಟ್ಟು ಕೂರಿಸಿದ್ರು. ಸೊ ಇದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಫೋಟೋಸು ಸ್ಮೈಲ್ ಮಾಡ್ತಾಯಿದ್ಲು. ತುಂಬ ಅಂದರೆ ತುಂಬ ಕ್ರ್ಯಾಂಕಿ ಆಗಿದ್ಲು. ಗೊತ್ತಿರುತ್ತೆ ನಿಮಗೇ, 3 ಮಂತ್ಸ್ 4 ಮಂತ್ಸ್ ಬೇಬೀಸ್ ಎಲ್ಲ ಎಷ್ಟು ಅಂದರೆ ಅವ್ರಿಗೆ ಹಿಂಸೆ ಕೊಟ್ಟರೆ ಅವ್ರು ತಡ್ಕೊಳ್ಳಲ್ಲ. ಸೊ ಇದಿಷ್ಟು ಆಗಿತ್ತು ಫೋಟೋಶೂಟ್. ಅಂದರೆ ಇದು 4 ಮಂತ್ಸ್ಗಿಂತ ಮುಂಚೆ ತೆಗೆಸಿದ್ದು. ಸೊ 4 ಮಂತ್ಸ್ದು ನಾನು ಮನೇಲೇ ಫೋಟೋಶೂಟ್ ಮಾಡಿದ್ದೆ. ಸೊ ಅದು ಯಾವ ರೀತಿ ಮಾಡಿದ್ದೀನಿ ಅಂತ ಇಲ್ಲಿ ನೋಡ್ಕೊಂಬನ್ನಿ. ಏನಿಲ್ಲ, ಇದು ಕೂಡ ಸಿಂಪಲ್ಲಾಗೆ ಮಾಡಿದ್ದೆ. ಬಟ್ ನನ್ನ ಹತ್ರ ಯಾವುದ್ಯಾವುದೆಲ್ಲ ಕಾಸ್ಮೆಟಿಕ್ಸ್ ಇತ್ತು ಅದನ್ನೆಲ್ಲನೂ ಇಟ್ಬಿಟ್ಟು ಸೊ ಅವಳಿಗೆ ಈ ರೀತಿ ಎಲ್ಲ ರ್ಯಾಪ್ ಮಾಡಿ ಮಾಡಿದ್ದೆ. ಸೊ ಇದು ಚೆನ್ನಾಗಿ ಬಂದಿದೆ, ಫೋಟೋಸ್ ಆಗ್ಬೋದು ವೀಡಿಯೋಸ್ ಆಗ್ಬೋದು, ನೋಡ್ತಾ ಇದ್ದೀರಾ ಅನಿಸುತ್ತೆ. ಸೊ ಇದು 4 ಮಂತ್ಸಲ್ಲಿ ಈ ರೀತಿ ಮಾಡಿದ್ದೆ ಮೇಕಪ್ದು. ಸೊ ನೀವು ಯಾವ ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
4 ಮಂತ್ಸ್ ಆದಮೇಲೆ ಇಂಡಿಪೆಂಡೆನ್ಸ್ ಡೇ ಬಂತು. ಸೊ ಇಂಡಿಪೆಂಡೆನ್ಸ್ ಡೇಗೂ ಕೂಡ ನಾನು ಯಾವ್ದು ಒಂದು ಪ್ರತಿಯೊಂದು ಯಾವುದೇ ಒಂದು ಬಂದ್ರೂ, ಅಂದರೆ ಇಂಡಿಪೆಂಡೆನ್ಸ್ ಡೇ ಆಗ್ಬೋದು, ಕೃಷ್ಣ ಜನ್ಮಾಷ್ಟಮಿ ಆಗ್ಬೋದು, ಅಥವಾ ಯುಗಾದಿ ಹಬ್ಬಗಳಾಗ್ಬೋದು, ದೀಪಾವಳಿ ಆಗ್ಬೋದು, ಈ ರೀತಿ ಯಾವುದೇ ಥರ ಹಬ್ಬಗಳು ಅಂದರೆ ಮಗುಗೆ 1 ಇಯರ್ ಆಗೋ ತನಕನೂ ನಾನು ಫೋಟೋಶೂಟ್ಗಳನ್ನ ಮಾಡಬೇಕು ಅಂತ ಮಾಡಿದ್ದೀನಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಬಂತು ಇಂಡಿಪೆಂಡೆನ್ಸ್ ಡೇದು. ಬಟ್ ಏನಂದರೆ ಸ್ವಲ್ಪ ನಮಗದು ಕ್ಲಾತ್ನ ಯಾವ ರೀತಿ ಹಾಕಬೇಕು ಅಂತ ಗೊತ್ತಾಗಲಿಲ್ಲ. ಸೊ ನನಗೆ ಗೊತ್ತಿರೋ ರೀತಿ ನಾನು ಹಾಕಿ ಇಂಡಿಪೆಂಡೆನ್ಸ್ ಡೇದು ಕೂಡ ನಾನು ಮಾಡಿದ್ದೆ. ಮಕ್ಕಳು ಬೆಳೀತಾ ಬೆಳೀತಾ ಯಾವುದೇ ರೀತಿ ನಾವು ಅಂದರೆ ಅವ್ರಿಗೆ ಯಾವ ರೀತಿ ಬಟ್ಟೆ ಹಾಕಿದ್ರು ಇಟ್ಕೊಳ್ಳಲ್ಲ, ಯಾವ ರೀತಿ ನಾವು ಮೇಕಪ್ ಮಾಡಿದ್ರು ಇಟ್ಕೊಳ್ಳಲ್ಲ ಅನ್ನೋದಂತೂ ನಿಜ. ಸೊ ಇವಳು ಆಲ್ರೆಡಿ ಆಗಲೇ ಆಟ ಆಡೋಕ್ಕೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದ್ಲಲ್ವ, ಸೊ ನೋಡಿ ಈ ರೀತಿ ಹಾಕ್ಸ್ಕೊಂಡಿದ್ದಾಳೆ ಅಷ್ಟೇ. ಸೊ ಅದಾದಮೇಲೆ ಕೃಷ್ಣ ಜನ್ಮಾಷ್ಟಮಿ ಬಂತು. ಸೊ ಕೃಷ್ಣನ ಡ್ರೆಸ್ ಕೂಡ ಇದನ್ನೆಲ್ಲ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಯಾವುದೇ ಒಂದು ನನಗೆ ಮಗುಗೆ ಥೀಮ್ಗೆ ಬೇಕು ಅಂತ ಅನಿಸುತ್ತೆ, ಸೊ ನಾನು ಅದನ್ನು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ತೀನಿ. ಲಿಂಕ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಕಳಿಸ್ಕೊಡ್ತೀನಿ. ಸೊ ಈ ಡ್ರೆಸ್ಸಲ್ಲಂತೂ ಮುದ್ದು ಮುದ್ದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಸೊ ನಾವು ಪಾಪುಗೆ 5 ಮಂತ್ಸಿಗೆ ಮುಡಿ ಕೊಡಬೇಕಾಗಿತ್ತು. ಸೊ ಕೃಷ್ಣ ಜನ್ಮಾಷ್ಟಮಿ ಬರೋಕ್ಕೂ ಮುಂಚೆನೇ ಮುಡಿ ಕೊಟ್ವಿ. ಸೊ ಅದರಿಂದ ಇದನ್ನು ಕೂಡ ಫೋಟೋಶೂಟ್ಸ್ ಎಲ್ಲ ನಾನು ಮೊದಲೇ ಮಾಡಿಟ್ಕೊಂಡ್ಬಿಟ್ಟಿದ್ದೆ. ನಾವು 5 ಮಂತ್ಸಿಗೆ ಮುಡಿ ಕೊಟ್ಟಿದ್ದರಿಂದ ಅಷ್ಟರೊಳಗೇ ಈ ರೀತಿ ಎಲ್ಲ ಫೋಟೋಶೂಟ್ ಮಾಡಿಟ್ಕೊಂಡಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಮತ್ತೆ ಏನಂದರೆ ಹುಟ್ಟಿದ್ದು ಹೇರ್ಸು ಮತ್ತು ಮಕ್ಳಿಗೆ ಬರಲ್ಲ. ಸೊ ಅದರಿಂದ ನಾನು ಮುಂಚೆನೇ ಮಾಡಿಬಿಟ್ಟೆ ಕೃಷ್ಣ ಜನ್ಮಾಷ್ಟಮಿದು. ಸೊ ನೋಡ್ತಿರ್ಬೋದು ಎಷ್ಟು ಕ್ಯೂಟ್ ಲಿಟಲ್ ಕೃಷ್ಣನ ಥರ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು. ಸೊ ಮುಡಿ ಎಲ್ಲ ಕೊಟ್ಕೊಂಡು ಬಂದಾದಮೇಲೆ ಕೃಷ್ಣ ಜನ್ಮಾಷ್ಟಮಿ ದಿನಾನೇ ಇದನ್ನು ನಾನು ಅಂದರೆ ರಾಧೆ ಮಾಡಿದ್ದೆ. ನೋಡ್ತಾ ಇರ್ಬೋದು, ರಾಧೆ ಡ್ರೆಸ್ ಥರ ಹಾಕ್ಬಿಟ್ಟು ಮಗುಗೆ ಈ ರೀತಿ ಮಾಡಿದ್ದೆ ರಾಧೆನೂ ಕೂಡ. ಸೊ ಇದರಲ್ಲೂ ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದ್ಲು. ಸೊ ಇದಕ್ಕೇನಿಲ್ಲ, ಸಿಂಪಲಾಗಿ ಅವಳದೊಂದು ಡ್ರೆಸ್ ಇತ್ತು, ಲಂಗ ಬ್ಲೌಸ್ ಥರ ಒಂದು ಗೌನು. ಸೊ ಅದನ್ನೇ ಹಾಕ್ಬಿಟ್ಟು ನಾನಿಲ್ಲಿ ಬ್ಯಾಂಗಲ್ಸ್ ಎಲ್ಲ ಹಾಕಿ ಕೊಳಲು ಹೇಗೂ ಇತ್ತಲ್ವ ಅದನ್ನೇ ಕೊಟ್ಟಿದ್ದೆ. ಸೊ ಇದು ಕೃಷ್ಣ ಜನ್ಮಾಷ್ಟಮಿದು ಮುಗೀತು. ಸೊ ಅವಳಿಗೆ ನೆಕ್ಸ್ಟು 5 ಮಂತ್ಸ್ ಬಂತು. ಸೊ 5 ಮಂತ್ಸಿಗೆ ನಾನು ಈ ರೀತಿ ಕಾಡು ಮನುಷ್ಯರದ್ದು ಥೀಮಲ್ಲಿ ಮಾಡಿದ್ದೀನಿ. ಸೊ ಇದಂತೂ ಎಲ್ಲರೂ ಫಸ್ಟು ನನ್ನ ಮಗುದು ಫೋಟೋಸ್ ಹಾಕಿದಾಗ ಇಷ್ಟಪಟ್ಟಿದ್ದೆ ಈ ಥೀಮ್ನ. ಇದಕ್ಕೆ ಕಾಡು ಮನುಷ್ಯರದ್ದು ಸಾಂಗ್ಸ್ ಇದೆಯಲ್ವ, ಸೊ ಲೇಲೆ ಪಾಡಿ ಆ ಸಾಂಗಿಗೆಲ್ಲ ಹಾಕ್ಬಿಟ್ಟು ನಾನು ಇನ್ಸ್ಟಾದಲ್ಲಿ ಹಾಕಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಆಗಲೇ ಹೇಳ್ದಂಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಸರ್ಚ್ ಮಾಡಿ. ಸೊ ನೋಡ್ತಿರ್ಬೋದು, ಇದಕ್ಕೂ ಅಷ್ಟೇ ಸಿಂಪಲಾಗೆ ಮಾಡಿದೆ. ಬಟ್ ಏನಂದರೆ ಇದಕ್ಕೆ ಇದನ್ನೆಲ್ಲ ತರಿಸಿದ್ದು ನಾನು ಆನ್ಲೈನಲ್ಲೇ, ಬೇರೆ ನಾನು ಎಲ್ಲೂ ತರಿಸಿಲ್ಲ. ಸೊ ಇದರಲ್ಲೂ ಅಷ್ಟೇ ಚೆನ್ನಾಗಿ ಬಂದಿತ್ತು ಫೋಟೋಶೂಟ್. ನನಗೆ ತುಂಬ ಇಷ್ಟ ಆಗಿದ್ದು ಫೋಟೋಶೂಟಲ್ಲಿ ಇದು ಒಂದು. ಯಾಕೆ ಅಂತ ಹೇಳಿದ್ರೆ ಇದನ್ನು ಅವಳು ಪಾಪು ಇಟ್ಕೋತಾ ಇರಲಿಲ್ಲ. ಸೊ ಡ್ರೆಸ್ ಥರ ಏನೇನೋ ಸರ್ಕಸ್ ಮಾಡಿಬಿಟ್ಟು ಮಾಡಿದ್ದೆ. ಸೊ ಫೈನಲಿ ಈ ಲುಕ್ ಯಾವ ಥರ ಬಂದಿದೆ ಅಂತ ಇಲ್ಲಿ ಫೋಟೋಸ್ ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಬೋದು ನೀವು.
ನಾನೇನಂದರೆ ಅವಳಿಗೆ ಮೇಕಪ್ ಎಲ್ಲ ಮಾಡುವಾಗ ಅವಳು ಮಲಗಿದ್ದಾಗಲೇ ಮೇಕಪ್ ಎಲ್ಲ ಮುಗಿಸ್ಕೊಂಡ್ಬಿಡ್ತಿದ್ದೆ. ಸೊ ಎದ್ದಿದ್ದಾಗ ಯಾವುದೇ ಕಾರಣಕ್ಕೂ ಅವಳು ಇಟ್ಕೋತಾ ಇರಲಿಲ್ಲ ಅದರಿಂದ. ಸೊ ಇದಾಗಿತ್ತು 5 ಮಂತ್ಸಿಂದು ಫೋಟೋಶೂಟು. ಇದು ಯಾವ ರೀತಿ ಬಂದಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ಇದಾದಮೇಲೆ ಬಂದಿದ್ದೆ ಗಣೇಶ, ಗೌರಿ ಗಣೇಶ ಬಂತು. ಸೊ ಗಣೇಶ ಹಬ್ಬಕ್ಕೆ ಏನಾದರೂ ಮಾಡಬೇಕು ಅಂತ ನಾನು ಅನ್ಕೋತಾ ಇದ್ದೆ. ಸೊ ಇದನ್ನು ನಾನು ಮಾಡಿದೆ. ಸೊ ಇದು ಅಷ್ಟೇ, ಅಕ್ಕಿಲಿ ಅಂದರೆ ಗಣಪತಿ ಮುಖನ ಅಕ್ಕಿ ಮತ್ತು ಹೂವಲ್ಲಿ ನಾನು ಈ ರೀತಿ ಮಾಡಿಕೊಂಡೆ. ಸೊ ಪಾಪುಗೂ ಏನಿಲ್ಲ, ಸಿಂಪಲಾಗಿ ಅವಳದು ಕೃಷ್ಣನ ಡ್ರೆಸ್ ಇತ್ತಲ್ವ, ಸೊ ಅದನ್ನೇ ನಾನು ಶಾಲ್ ಥರ ಹಾಕ್ಬಿಟ್ಟು ಅದು ಕೆಳಗಡೆ ಪ್ಯಾಂಟ್ ಇತ್ತು, ಸೊ ಅದನ್ನೇ ಹಾಕಿದ್ದೀನಿ. ಸೊ ಇದು ಒಂಥರ ಖುಷಿ ಆಯಿತು ನನಗೆ ಈ ಥೀಮ್ ಮಾಡಿದ್ದು. ಬಟ್ ಇದು ಡ್ರಾ ಮಾಡೋದಂತೂ ತುಂಬಾ ಸ್ವಲ್ಪ ಪೇಷನ್ಸಿಂದ ಮಾಡಬೇಕು, ಕಷ್ಟ ಇದೆ. ಸೊ ನೋಡಿಕೊಂಡು ಅಂದರೆ ಶೇಪ್ ಬರಲ್ಲ. ಅದು ಬೇರೆ ನಾವು ಏನಂದರೆ ಕ್ಲಾತ್ ಮೇಲೆ ಬರೆಯೋದ್ರಿಂದ ಸ್ವಲ್ಪ ಆಚೆ ಈಚೆ ಆದ್ರೂ ಮತ್ತೆ ನಾವು ವಾಪಸ್ ಅದು ಫಸ್ಟಿಂದನೇ ಮಾಡಬೇಕಾಗತ್ತೆ. ಸೊ ನೋಡಿಕೊಂಡು ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅದೆಲ್ಲ ಮುಗ್ದಾದ್ಮೇಲೆ ಇವಳಿಗೆ 6 ಮಂತ್ಸ್ ಆಯಿತು. ಸೊ ನಾನು 6 ಮಂತ್ಸ್ ಥೀಮ್ನ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅವಾಗ ನನಗನ್ಸಿದ್ದೇನೆ ಈ ತರಕಾರಿ ರಂಗಯ್ಯಂದು. ಸೊ ಇದು ಟ್ರೆಂಡಿಂಗಲ್ಲಿತ್ತು ಹೇಳಬೇಕು ಅಂದರೆ, ತರಕಾರಿ ವಾಂಗಯ್ಯ ವಾಂಗಯ್ಯ ಅಂತ. ಸೊ ನಾನು ಅಂದ್ಕೊಂಡೆ ಯಾಕೆ ನನ್ನ ಮಗುಗೂ ಮಾಡಬಾರ್ದು ಅಂತ. ಸೊ ಇದರಲ್ಲೂ ಅಷ್ಟೇ ಕ್ಯೂಟ್ ಕ್ಯೂಟಾಗಿ ತರಕಾರಿ ಮಾರೋಳ ಥರ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನೋಡ್ತಾ ಇರ್ಬೋದು ನೀವು, ಫೋಟೋಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಅವಳು ಇಲ್ಲಿ ಏನಂದರೆ ಇನ್ನೂ ಅವಾಗ ಸಿಟ್ಟಿಂಗ್ ಪೊಸಿಷನ್ ಕೂರೋದಕ್ಕೆ ಅವಳು ಅವಾಗಿನ್ನ ಕಲ್ತಿದ್ಲು. ಸೊ ಅದರಿಂದ ನಾನಿಲ್ಲಿ ಕೂರಿಸ್ಬಿಟ್ಟಿದ್ದೀನಿ. ಸೊ ಎಲ್ಲ ಬೈತಾಯಿದ್ರು ನನಗೆ, ಇಷ್ಟು ಬೇಗ ಮಗುನ ಕೂರಿಸಿದ್ಯಾ ಅಂತ. ಏನಿಲ್ಲ, ಮಕ್ಕಳು ಯಾವುದನ್ನು ನಾವು ಕೂರಬೇಕು ಅಂತ ಅವ್ರು ಇಷ್ಟಪಟ್ಟರೆ ನಾವು ಕೂರಿಸ್ಲೇಬೇಕಾಗತ್ತೆ. ಸೊ ಕೆಲವು ಮಕ್ಕಳನ್ನ ಇನ್ನೂ ಅವರು ಮಕ್ಕಳು ಕೂರ್ಲಿಕ್ಕೆ ಟ್ರೈ ಮಾಡಿದ್ರು ಕೂರಿಸಿರಲ್ಲ. ಸೊ ಅದಾಗಿತ್ತು 6 ಮಂತಿಂದು. 7 ಮಂತ್ಸಿಂದ ನೋಡ್ತಾ ಇರ್ಬೋದು. ಸೊ ಇದು ಅಷ್ಟೇ ಕಿಚನ್ ಇದ್ರದ್ದು ಥೀಮಲ್ಲಿ ಮಾಡಿದ್ದೀನಿ. ಸೊ ಇದಕ್ಕೂ ಅಷ್ಟೇ ಥೀಮ್ಗೆಲ್ಲ ನನಗೆ ಡ್ರೆಸ್ಸಸ್ ಮಗುಗೆ ಬೇಕಾಗೇ ಆಗುತ್ತೆ. ಸೊ ಅದರಿಂದ ನಾನು ಇದನ್ನು ಕೂಡ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು ಎಫ್ ಡ್ರೆಸ್ನ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಟೊಮೆಟೊದಲ್ಲಿ 7 ಅಂತ ಬರ್ದಿದ್ದೀನಿ. ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೂ ಅಷ್ಟೇ ಟೊಮೆಟೊ ಮತ್ತು ಕ್ಯಾರೆಟಲ್ಲಿ 7 ಅಂತ ಬರ್ದಿದ್ದೀನಿ. ಸೊ ಈ ಥೀಮು ಅಷ್ಟೇ ಸಿಂಪಲ್ ಆ್ಯಂಡ್ ಯೂನಿಕ್ಕಾಗೇ ಬಂತು ಅಂತಲೇ ಹೇಳ್ಬೋದು. ಪಾಪು ಕೂಡ ಆಲ್ರೆಡಿ ಚೆನ್ನಾಗಿ ಕೂರ್ತಿದ್ಲಲ್ವ, ಸೊ ನನಗೆ ಭಯ ಏನು ಇರ್ತಿರ್ಲಿಲ್ಲ. ಅಂದ್ರೂ ಕೆಲವೊಂದು ಸಲ ಹಾಗೆ ಹಿಂದೆ ಉಲ್ಟ್ಕೊಬಿಡ್ತಾಯಿದ್ಲು. ಸೊ ನನಗೆ ಅವಾಗ ಭಯ ಆಗ್ತಾಯಿತ್ತು, ತಲೆಗೇನಾದರೂ ಹೊಡ್ಕೊಂಬಿಟ್ರೆ ಅಂತ. ಸೊ ಇದಾಗಿತ್ತು ನನ್ನ ಮಗಳದು 7 ಮಂತ್ಸ್ದು ಫೋಟೋಶೂಟ್.
ಇದಕ್ಕೂ ಅಷ್ಟೇ ಸಾಂಗ್ಸ್ ಎಲ್ಲ ನಾನು ಹಾಕಿದ್ದೀನಿ. ಸೊ ಸಾಂಗ್ಸಲ್ಲೂ ತುಂಬ ಚೆನ್ನಾಗೇ ಬರುತ್ತೆ, ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದೆಲ್ಲನೂ ಇನ್ಸ್ಟಾದಲ್ಲಿದೆ, ನೋಡ್ತಾ ಇರ್ಬೋದು. ಈ ಥೀಮ್ ಕೂಡ ಸಿಂಪಲಾಗಿ ಯೂನಿಕಾಗಿ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಸೊ ನಿಮಗೂ ಯಾರಿಗಾದ್ರೂ ನಿಮ್ಮ ಮಕ್ಕಳಿಗೆ ಈ ರೀತಿ ಥೀಮ್ನೆಲ್ಲ ಮಾಡಬೇಕು ಅಂತ ಇದ್ದರೆ, ಹೆಂಗೂ ನಿಮಗೂ ಡ್ರೆಸ್ಸಸ್ ಬೇಕಾಗುತ್ತೆ. ಸೊ ಲಿಂಕ್ ಅಂತ ನನಗೆ ಮೆಸೇಜ್ ಹಾಕಿ, ನಾನು ಕಮೆಂಟ್ ಹಾಕಿ, ನಾನು ನಿಮಗೆ ಈ ಲಿಂಕ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಉಳಿದು 7 ಮಂತ್ಸಿನ ಫೋಟೋಶೂಟ್ ಎಲ್ಲ ಮುಗೀತು ಅನ್ನೋ ಅಷ್ಟರಲ್ಲೇ ಬಂದಿದ್ದು ನಮ್ಮದು ಕನ್ನಡ ರಾಜ್ಯೋತ್ಸವ. ಸೊ ಕನ್ನಡ ರಾಜ್ಯೋತ್ಸವಕ್ಕೆ ನಾನು ಮಾಡಬೇಕು ಅಂತ ಪ್ಲ್ಯಾನಿಂಗ್ ಏನು ಇರಲಿಲ್ಲ. ಸೊ ಸಡನ್ನಾಗಿ ಅನ್ನಿಸ್ತು, ಯಾಕೆ ಕನ್ನಡ, ನಾವು ಕನ್ನಡದವರಾಗಿ ಕನ್ನಡ ರಾಜ್ಯೋತ್ಸವದ ಥೀಮಲ್ಲಿ ಮಗುಗೆ ಮಾಡಲಿಲ್ಲ ಅಂದರೆ ಅದು ಸರಿ ಹೋಗಲ್ಲ ಅಂತ ಅನ್ನಿಸ್ತು. ಸೊ ಇದು ಸಡನ್ ಅಂತ ಅಂದರೆ ಇದ್ದಕ್ಕಿದ್ದಂಗೆ ನಾನು ಈ ರೀತಿ ಟ್ರೈ ಮಾಡಿದ್ದು. ಬಟ್ ಎಲ್ಲನೂ ಚೆನ್ನಾಗಿ ಬಂತು. ಕರ್ನಾಟಕ ಮ್ಯಾಪ್ ಅಂತೂ ನಾನು ಎಷ್ಟು ಟ್ರೈ ಮಾಡಿದ್ದೀನಿ ಅಂದರೆ ಸೀರಿಯಸ್ಲಿ ಅಷ್ಟು ಟ್ರೈ ಮಾಡಿದೆ. ಫೈನಲಿ ಆ ಲುಕ್ ಬಂತು, ತುಂಬ ಖುಷಿ ಆಯಿತು. ಸೊ ಕನ್ನಡ ರಾಜ್ಯೋತ್ಸವ ಮುಗೀತು, ದೀಪಾವಳಿ ಬಂತು. ದೀಪಾವಳಿಗೂ ಏನಿಲ್ಲ, ಸಿಂಪಲಾಗೆ ಒಂದು ಅಂದರೆ ಈ ರೀತಿ ಡ್ರೆಸ್ ಅವಳಿಗೆ ಹಾಕ್ಬಿಟ್ಟು, ಪಟಾಕಿ ಹೇಗೂ ಮನೇಲಿ ತಂದಿದ್ರು. ಸೊ ಅದನ್ನೆಲ್ಲ ಆಚೆ ಈಚೆ ಇಟ್ಬಿಟ್ಟು ಈ ರೀತಿ ಸಿಂಪಲಾಗೇ ಮಾಡಿದೆ. ಸೊ ಫೋಟೋಶೂಟ್ಸು ನಾವು ಸಿಂಪಲಾಗಿ ಮಾಡಿದ್ರು ಬಟ್ ಯೂನಿಕಾಗಿ ಒಂದು ಆ ಥೀಮ್ಗೆ ಒಂದು ಅರ್ಥ ಇರಬೇಕು. ಸೊ ಆ ರೀತಿಯೇ ಇಲ್ಲಿ ನಾನು ಮಾಡಿದೆ. ಅದಾದಮೇಲೆ 8 ಮಂತ್ಸ್ ಬಂತು. ಸೊ 8 ಮಂತ್ಸ್ಗೆ ಏನು ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾಯಿದ್ದೆ. ಹೇಗೂ ವಿಂಟರ್ ಸೀಸನ್ ಬಂದಿದೆ ಅಲ್ವಾ, ಸೊ ವಿಂಟರ್ ಸೀಸನ್ದೇ ಮಾಡೋಣ ಅಂತೇಳಿ ಮಾಡಿರೋದು. ಸೊ ಇಲ್ಲಿ ಡಾಲ್ ಮಾಡಿರೋದ್ರ ಏನಂತ ಅಂದರೆ 2 ದಿಂಬು ಇಟ್ಕೊಂಡು ಮಾಡಿದ್ದೀನಿ. ಸೊ ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ ಫೋಟೋಶೂಟ್ ಅಂತಲೇ ಹೇಳ್ಬೋದು. ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ಈ ರೀತಿ ಮಲಗೋದು ಇಲ್ಲ, ಕೂರೋದು ಇಲ್ಲ. ಹೀಗೆ ಮಲಗಿಸಿ ಮಾಡಲಿಲ್ಲ ಅಂದರೆ ಫುಲ್ ಥೀಮ್ ಏನು ನಾವು ಮಾಡಿರ್ತೀವಿ ಅದು ಯಾವುದು ಕವರ್ ಆಗಲ್ಲ. ಸೊ ನಾನು ಅದರಿಂದ ಪಾಪುನ ತುಂಬ ಮಲಗ್ಸೋಕ್ಕೆ ಟ್ರೈ ಮಾಡಿ ಮಾಡಿ ಫೈನಲಿ ಇಷ್ಟ ಆದ್ರೂ ಅವಳು ಮಲ್ಕೊಂಡ್ಳು. ಇವಾಗ ಆಲ್ಮೋಸ್ಟ್ ಅವಳು ಕೂರ್ತಿದ್ಲು ಅವಾಗ. ಸೊ ಅದರಿಂದ ಅದಾದಮೇಲೆ ನಾವು ಕಡಲೆಕಾಯಿ ಪರಿಷೆಗೆ ಹೋಗಿದ್ವಿ. ಸೊ ಕಡಲೆಕಾಯಿ ತಂದಿದ್ವಿ. ಯಾಕೆ ಕಡಲೆಕಾಯಿ ಥೀಮಲ್ಲಿ ನಮ್ಮ ಮಗುಗೆ ಏನಾದರೂ ಒಂದು ಮಾಡಬಾರ್ದು ಅಂತ. ಸೊ ಈ ರೀತಿ ಡ್ರೆಸ್ಸಸ್ಸು ಮತ್ತು ತಲೆದಾಗ್ಬೋದು, ಕೈದಾಗ್ಬೋದು, ಈ ರೀತಿ ಎಲ್ಲ ಕಡಲೆಕಾಯ್ದಲ್ಲೇ ಮಾಡಿದ್ವಿ. ಬಟ್ ಅವಳು ಇಟ್ಕೊಳ್ಳೇ ಇಲ್ಲ ತುಂಬ ಟೈಮು. ನನಗಿದು ತುಂಬ ಬೇಜಾರಾಯಿತು. ತುಂಬ ಅಂದರೆ ಒಂದು 3 ಡೇಸಿಂದನೂ ಕುತ್ಕೊಂಡು ಗಮ್ಮಲ್ಲೆಲ್ಲ ಸ್ಟಿಕ್ ಮಾಡಿ ಏನೇನೋ ಸರ್ಕಸ್ ಮಾಡಿಬಿಟ್ಟು ಮಾಡಿದ್ವಿ. ಬಟ್ ಮಗು ಇಟ್ಕೊಳ್ಳೇ ಇಲ್ಲ. ಸೊ ಅದಾದಮೇಲೆ 9 ಮಂತ್ಸ್ ಅಂದರೆ ಇನ್ನು ಏನಂದರೆ ಇವಳಿಗೆ 9 ಮಂತ್ಸು 26ಗೆ ಬೀಳುತ್ತೆ. ಸೊ 9 ಕಂಪ್ಲೀಟಾಗಿ 10ಗೆ ಬೀಳುತ್ತೆ. ಸೊ ನಾನು ಅಷ್ಟರೊಳಗೇ ಅಂದರೆ ಹೇಗೂ ಕ್ರಿಸ್ಮಸ್ ಬಂದಿದೆ 25th. So 25ಲ್ಲಿ ಹಾಕ್ಬಿಡೋಣ ಅಂತೇಳಿ ಈ ರೀತಿ ಕ್ರಿಸ್ಮಸ್ ಥೀಮ್ ಒಂದನ್ನು ಮಾಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕ್ರಿಸ್ಮಸ್ ಟ್ರೀ ಎಲ್ಲ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ. ಸೊ 9 ಅನ್ನೋದನ್ನು ಡೋನಟ್ಸ್ ಮತ್ತು ಬಿಸ್ಕೆಟು ಕಪ್ ಕೇಕಲ್ಲಿ ಈ ರೀತಿ ಮಾಡಿದ್ದೀನಿ. ಸೊ ನಿಮ್ಗೆ ಗೊತ್ತೇ ಇರುತ್ತೆ, ಕ್ರಿಸ್ಮಸ್ ಅಂತ ಅಂದರೆ ಕೇಕು, ಬಿಸ್ಕೆಟ್ಸು ಈ ರೀತಿ ಎಲ್ಲ ಫೇಮಸ್ ಅಂತ. ಸೊ ಅದರಿಂದ ಇದೊಂದು ಥೀಮ್ನ ನೆನ್ಪು ಮಾಡಿಕೊಂಡು ಈ ರೀತಿ ಮಾಡಿದ್ದೀನಿ. ಸೊ ಮುಂಚೆನೇ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು. ಅದಕ್ಕೆ ಆ ಟೈಮಲ್ಲಿ ಬಂದಾಗ ನಾನು ಇದನ್ನೆಲ್ಲ ಆ್ಯಡ್ ಮಾಡ್ತೀನಿ ಫೋಟೋಸ್ನ.
ಟ್ರೀ ಒಂಚೂರು ಮುಂದಕ್ಕೆ ಇಡಬೇಕು ಅಂತ. ಪುರು.
ಆಗಿತ್ತು ಬೇಬಿ ಫೋಟೋಶೂಟ್ಸ್.
ಪುರು, ಲೈಟ್ ಮುಟ್ಬೇಡ
ಯಾರಿಗೆಲ್ಲ ಇಷ್ಟ ಆಗಿದೆ, ಲೈಕ್, ಶೇರ್, ಕಮೆಂಟ್ ಮಾಡಿ.
ಪುರು.
ಪಾಪುನಂತೂ ಒಂದು ಕಡೆ ಕೂರಿಸಿ ಈ ರೀತಿ ಫೋಟೋಸ್ ಎಲ್ಲ ತೊಗೊಳ್ಳೋದು ತುಂಬಾ ಕಷ್ಟ ಅಂತ ಅನ್ನಿಸ್ತು. ಸೊ ಅವಳು ಒಂದು ಕಡೆ ಕೂರ್ತಾನೆ ಇರಲಿಲ್ಲ. ಹೇಗೋ ಮ್ಯಾನೇಜ್ ಮಾಡಿಕೊಂಡು ಇಷ್ಟಾದರೂ ಬಂತಲ್ಲ ಫೋಟೋಸ್ ಅಂತ ತೊಗೊಂಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So advance happy new year and happy Christmas. So ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ನ ಆಚರಿಸಿ ಅಂತ ಕೇಳ್ಕೊತೀನಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Keep watching my vlog. Thank you so much. Tata, bye.